ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಮಂತ್ರವಾದಿ ಮನೆಗೆ ಬಂದಿದ್ದೆ ವೈಶಾಖ ಫುಲ್ ಖುಷಿಯಾದರು. ಆದರೆ ವೈಶಾಖ ಏನು ಪ್ರಾರಂಭದಲ್ಲಿ ಖುಷಿಯಾಗಿರ್ಬೋದು, ಆದರೆ ನಂತರ ಅವರ ಒಂದು ಖುಷಿಗೆ ಮಣ್ಣು ಹಾಕೋದು ಚಾರು. ಹಾಗಿದ್ರೆ ಇದರ ನಡುವೆ ಚಾರು ಚಾರಿ ಆಸ್ಟ್ರೇಲಿಯಾಗೆ ಹೋಗ್ತಿದ್ದಾರೆ. ಓ ಮೈ ಗಾಡ್, ಏನದು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರುಗೆ ಯಾವಾಗ ವೈಶಾಖ ಬಣ್ಣ ಗೊತ್ತಾಯಿತು ಆಗಲೇ ಡಿಸೈಡ್ ಮಾಡಿಕೊಂಡ್ಲು. ಒಳ್ಳೆಯವಳಾಗಿ ತನ್ನ ಅಕ್ಕ ಹುಷಾರಾಗಬೇಕು ಅಂತ ತನ್ನ ಅಂತವನ್ನು ತ್ಯಾಗ ಮಾಡಿ ಕೇಶವನ್ನ ಇಲ್ಲಿ ತ್ಯಾಗ ಮಾಡಿದಂತಹ ಚಾರು ಇವತ್ತು ಆಕೆಗೆ ಆಗಿರೋ ದ್ರೋಹ ಮೋಸಕ್ಕೆ ನಿಜವಾಗ್ಲೂ ಕೂಡ ಮರಗಲೇಬೇಕಾಗಿದೆ ಅಂತ ಒಂದು ದ್ರೋಹ ಮಾಡ್ದಾಳೆ ವೈಶಾಖ. ಹಾಗಂತ ಮರ್ಕೊಂಡು ಸುಮ್ಮನೆ ಕುತ್ಕೊಳ್ಳೋ ಜಾಯಮಾನ ಅಂತೂ ಖಂಡಿತ ಚಾರುದಲ್ಲ. ಹಾಗಾಗಿ ಇಲ್ಲಿ ವೈಶಾಖಗೆ ಬುದ್ಧಿ ಕಲ್ಸೋಕೆ ಹೊಸ ಚಾರು ಬದಲಾಗಿ ಹಳೆ ಚಾರು ಎಂಟ್ರಿ ಕೊಡ್ತಿದ್ದಾಳೆ. ಹಳೆ ಚಾರು ಎಂಟ್ರಿ ಕೊಟ್ಟರೆ ವೈಶಾಖ ಕತೆ ಏನಾಗ್ಬೋದು ಖಂಡಿತ ಊಹಿಸ್ಕೊಳ್ಳೋದು ಕೂಡ ತುಂಬಾನೇ ಕಷ್ಟ. ಚಾರು ಒಮ್ಮೆನೆ ಪಾಠ ಕಲಿಸ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ಖಂಡಿತ ಮನುಷ್ಯತ್ವನೂ ಮರೆತು ಸಖತ್ತಾಗಿ ಚಾಟಿ ಬೀಸಿ ಅವ್ರಿಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಅವ್ರಿಗೆ ಸಖತ್ತಾಗೆ ಮಾಂಜ ಕೊಟ್ಟು ಎಂಥ ಶಿಕ್ಷೆ ಕೊಡ್ತಾಳೆ ಅಂದರೆ ನಿಜವಾಗ್ಲೂ ಅದನ್ನು ನೆನಪು ಮಾಡ್ಕೋಬೇಕು. ಆ ರೀತಿ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಡ್ತಾಳೆ. ಅದೇ ಕಾರಣಕ್ಕೆ ಒಳ್ಳೆಯವಳಾಗಿದ್ದ ಚಾರು ಇವತ್ತು ವೈಶಾಖ ಪಾಲಿಗೆ ಹಳೆ ಚಾರು ಆಗಿದ್ದಾಳೆ. ಇನ್ನು ಮುಂದೆ ಏನೇ ಇದ್ರೂ ನಿನಗೆ ಸರಿಯಾಗಿ ಟಕ್ಕರ್ ಕೊಡೋದ. ಅಷ್ಟೆಲ್ಲ ಮಾಡಿದ್ರು ಕೂಡ ಎಲ್ಲ ಕೂಡ ಮೋಸನ, ಕಾಲೆಲ್ಲ ಚೆನ್ನಾಗಿದ್ದು ಕೂಡ ನನಗೆ ಇಷ್ಟೆಲ್ಲ ಸುಳ್ಳು ಹೇಳಿದ್ಯಾ, ಮನೆಯವ್ರಿಗೆ ಸುಳ್ಳು ಹೇಳಿದ್ಯಾ, ಇಷ್ಟೆಲ್ಲ ನಾಟಕ ಮಾಡಿದ್ಯಾ, ಹಾಗಿದ್ರೆ ನಿನ್ಗೆ ಇನ್ನೂ ಕೂಡ ಬುದ್ಧಿ ಸರಿ ಹೋಗಿಲ್ಲ, ಇನ್ನೂ ಕೂಡ ನಿನ್ನ ಬುದ್ಧಿ ನೆಟ್ಟಗಾಗಿಲ್ಲ, ಇನ್ನೂ ನಿನ್ನ ಬುದ್ಧಿ ನೆಟ್ಟಗೆ ಮಾಡೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ. ಕಾಲು ನೋವು ಅಂತ ಹೇಳಿ ನಾಟಕ ಮಾಡಿ ಎಲ್ಲಾನು ನಂಬಿಸಿ ಮೋಸ ಮಾಡಿದೆ ಅಲ್ವಾ, ಇವತ್ತು ಅದೇ ಕಾಲು ನಿಜವಾಗ್ಲೂ ನೋವಾಗಬೇಕು, ಹಾಗೆ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದ. ಈ ಕಡೆ ಮುಡಿ ಕೊಟ್ಟಿರೋದ್ರಿಂದಾಗಿ ರಾಮಾಚಾರಿ ಕೊಟ್ಟಿರೋ ವೇಗ ಹಾಕೊಂಡು ರೆಡಿ ಆಗೇ ಬಿಟ್ಲು ಚಾರು. ವಿಕ್ಕನ್ ನೋಡಿದ್ದೆ ವೈಶಾಖಗೆ ಶಾಕ್ ಆಗುತ್ತೆ, ಬಟ್ ರಾಮಾಚಾರಿ ತಂದ್ಕೊಟ್ಟ ಭಯ ಆಗತ್ತಲ್ವಾ, ಹಾಗೆ ಹೀಗೆ ಅಂತ ಚಾರು ಹೇಳ್ತಾಳೆ. ತದನಂತರ ತನ್ನ ಅಕ್ಕಂಗೆ ಹುಷಾರಾಗಬೇಕು ಅಂತ ಹೇಳಿ ಕಣ್ಣೀರು ಹಾಕೊಂಡು ಅಕ್ಕನ ಹತ್ರ ಬಂದು ಒಂದು ಗುರುಗಳಿದ್ದಾರೆ, ಅಕ್ಕ ನಾನು ಇಷ್ಟೆಲ್ಲ ಪೂಜೆ ಮಾಡಿದ್ರು ನಿಂಗೆ ವಾಸಿ ಆಗಿಲ್ಲ, ನನಗೆ ಎಷ್ಟು ಬೇಜಾರು ಆಗ್ತದೆ ಗೊತ್ತಾ, ಗುರುಗಳಿಗೆ ಕರೆದಿದ್ದೀನಿ, ಅವ್ರು ಬರ್ತಾರೆ, ತುಂಬ ಸೇವೆಗಳು ಹೇಳ್ತಾರೆ, ಅದು ಎಲ್ಲವನ್ನೂ ಕೂಡ ಮಾಡ್ತೀನಿ, ನೀನು ಹುಷಾರಾಗಬೇಕು ಅಷ್ಟೇ ಅಂತ. ಈ ಕಡೆ ಚಾರು ಇಲ್ಲಿ ಚಾರು ಹೇಳಿದ್ದಕ್ಕೆ ವೈಶಾಖ ಕೂಡ ಒಪ್ಕೋತಾರೆ. ಆಲ್ರೆಡಿ ವೈಶಾಖಗೆ ಮಸಾಜ್ ಅಂತ ಹೇಳಿ ಬಿಸಿ ಎಣ್ಣೆನ ಕೂಡ ಹಾಕಿ ಕಾಲನ್ನ ಕೂಡ ಸುಟ್ಟು ಬಿಟ್ಟಿದ್ದಾಳೆ ಚಾರು. ಇದ್ರ ನಡುವೆ ಚಾರು ಹೇಳಿದ ಮಾತು ಕೇಳಿ ವೈಶಾಖ ಖುಷಿ ಆಗ್ತಾಳೆ. ರುಕ್ಕು ಹತ್ರ ಕೂಡ ಅದನ್ನೇ ಹೇಳ್ತಾರೆ.
ಗುರುಗಳು ಬರ್ತಿದಾರಂತೆ, ಅವರೊಂದಷ್ಟು ಸೇವೆ ಹೇಳ್ತಾರೆ, ಇವಳ ಹತ್ರ ಸೇವೆ ಮಾಡಿಸ್ಕೊಳ್ಳೋಕೆ ನನ್ಗೆ ಇನ್ನೊಂದು ಅವಕಾಶ ಸಿಕ್ತು, ನನಗೂ ಕೂಡ ಅದೇ ತಾನೇ ಬೇಕಿತ್ತು ಅಂತ ಹೇಳ್ತಿದ್ದಾರೆ. ತದನಂತರ ಆದರೆ ಇಲ್ಲಿ ರುಕ್ಕುಗೆ ಸ್ವಲ್ಪ ಅನುಮಾನ ಬರುತ್ತೆ, ಚಾರು ಏನಾದರೂ ಗೊತ್ತಿದ್ದು ಈ ರೀತಿ ನಾಟಕ ಗಿಟ್ಕ ಮಾಡ್ತಿರ್ಬೋದಾ ಅಂತ. ಆದರೆ ಪಾಪ ವೈಶಾಖ ತುಂಬ ಮುಗ್ಧೆ ಆಗ್ಬಿಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಚಾರು ಅಷ್ಟು ಮಟ್ಟಿಗೆ ನಾಟಕ ಮಾಡ್ತಾ ಇದ್ರು, ಇಲ್ಲಿ ವೈಶಾಖ ಅಷ್ಟು ದಿನ ಚಾರು ಜೊತೆ ಇದ್ರೂ ಕೂಡ ಇನ್ನೂ ಗೊತ್ತಾಗ್ತಿಲ್ಲ ಚಾರು ನಾಟಕ ಮಾಡ್ತಿದ್ದಾಳೆ ಅಂತ. ಆ ರೀತಿ ನಾಟಕ ಮಾಡೋ ಹಾಗಿದ್ರೆ ಅವಳು ಹೋಗಿ ಕೂದಲನ್ನು ಮುಡಿ ಕೊಡ್ತಿದ್ಲ, ಅವಳೊಂದು ಅಡ್ಡಿ, ಅವಳಿಗೇನು ಗೊತ್ತಾಗುತ್ತೆ, ಸೇವೆ ಮಾಡಿಸ್ಕೋತೀನಿ ನೋಡ್ತಾ ಇರು ಅಂತ ಹೇಳ್ತಾರೆ. ಗುರುಗಳು ಕೂಡ ಬರ್ತಾರೆ, ಮಂತ್ರವಾದಿ ಆಗಿದ್ದಾರೆ. ಮಂತ್ರವಾದಿ ಬಂದಿದ್ದೆ ಖಂಡಿತ ಈ ಪೂರ್ವದಕ್ಕೆಲ್ಲ ನೆಲ್ಲಿರೋರ್ಗೆ ಕಾಲು ನೋವಿದೆ, ನರದ ತೊಂದರೆ ಇದೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇದರಿಂದ ಒಳ್ಳೆ ಮಂತ್ರವಾದಿನೇ ಕರ್ಕೊಂಡು ಬಂದಿದ್ಯಾ ಚಾರು, ಒಳ್ಳೆ ಗುರುಗಳನ್ನ ನೋಡು. ಎಲ್ಲರೂ ಕೂಡ ಅವತ್ತು ಡಾಕ್ಟರ್ ಬಂದು ಹೇಳಿದ್ರು ಎಲ್ಲ ಕೂಡ ಸರಿ ಇದೆ ಅಂತ, ಆದರೆ ಇವತ್ತು ನೋಡು ಗುರುಗಳು ಹೇಗೆ ಹೇಳ್ತಿದ್ದಾರೆ. ಅವತ್ತು ಯಾರೂ ಕೂಡ ನನ್ನ ಮಾತನ್ನ ನಂಬಲಿಲ್ಲ ಅಲ್ವಾ, ಎಂಥ ಒಳ್ಳೆ ಗುರುಗಳು ನನಗೆ ಆಗ್ತಿರೋದನ್ನೆಲ್ಲ ಹೇಗೆ ಹೇಳ್ಬಿಟ್ರು ಅಂತ ವೈಶಾಖ ಹೇಳ್ತಿದ್ರೆ ಈ ಕಡೆ ಚಾರು ಮನಸ್ಸಲ್ಲಿ ಏನಾಗ್ತಿದ್ದಾಳೆ, because ಇಲ್ಲಿ ಗುರುಗಳು ಎಲ್ಲವೂ ಕೂಡ ಪ್ಲ್ಯಾಂಡ್ ಆಗಿ ಹೇಳ್ತಿರೋದು ಅಂತ ಇಲ್ಲಿ ವೈಶಾಖಗೆ ಗೊತ್ತಾಗ್ತಿಲ್ಲ. ಜೊತೆಗೆ ಈ ಕಡೆ ರುಕ್ಕು ಕೂಡ ಏನಕ್ಕ ಇಷ್ಟೊಂದು ಹೊಗ್ಳತ್ತಿದ್ಯಾ ಅಂದಾಗ ಇನ್ನೇನು ಹೊಗಳಲೇಬೇಕಲ್ವ, ಪೆದ್ದ ಗುರೂಜಿ ನನಗೇನು ಆಗದೆ ಇದ್ರೂ ಕೂಡ ಎಷ್ಟು ಮಟ್ಟಿಗೆ ಇಲ್ಲದೆ ಇರೋದನ್ನೇ ಹೇಳ್ತಿದ್ದಾರೆ ನೋಡು ಅಂತ ಮನಸ್ಸಲ್ಲೇ ನಕ್ಕೊಂಡು ರುಕ್ಕುಗೆ ಹೇಳ್ತಿದ್ದಾರೆ. ನಂತರ ಇದಕ್ಕೆ ಒಂದು ಮೆಡಿಸಿನ್ ಇದೆ, ಆ ಒಂದು ಔಷಧಿನ ಕೊಡಬೇಕಾಗುತ್ತೆ, ಕೊಟ್ಟರೆ ಖಂಡಿತವಾಗ್ಲೂ ವಾಸಿ ಆಗುತ್ತೆ. ಅದನ್ನು 3 ದಿನ ಕೊಡಬೇಕಾಗತ್ತೆ. ಆ ಒಂದು 3 ದಿನದ ಒಳಗಡೆ ಔಷಧಿ ಕೊಟ್ಟಾಗ ಅವರು ಗುಣಮುಖ ಆಗದೇ ಇದ್ರು ತದನಂತರ ಗುಣಮುಖ ಆಗ್ತಾರೆ. ಅದನ್ನು ಕೊಡಬೇಕು ಅಂದರೆ ಒಬ್ರಿಗೆ ದೀಕ್ಷೆ ಕೊಡಬೇಕಾಗತ್ತೆ, ಅವರು ಅದೆಲ್ಲ ಸೇವನೆ ಕೂಡ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ ಮಂತ್ರವಾದಿ. ಅದಕ್ಕೆ ಇಲ್ಲಿ ವೈಶಾಖ ಎಲ್ಲ ಕೂಡ ನನ್ನ ತಂಗಿ ಚಾರುನೇ ಮಾಡಿದಾಳೆ, ಅವಳೇ ಎಲ್ಲ ಸೇವೆನೂ ಕೂಡ ಮಾಡ್ತಾಳೆ, ಅವಳಿಗೆ ದೀಕ್ಷೆ ಕೊಡಿ ಅಂತ. ಸರಿ ಆಯ್ತಮ್ಮ, ಅವಳಿಗೆ ದೀಕ್ಷೆ ಕೊಡ್ತೀನಿ ಅಂತ ಹೇಳಿ ದೀಕ್ಷೆ ಕೊಡ್ತಾರೆ ಚಾರುಗೆ. ನೀನು ಮತ್ತೆ ಯಾರಿಗಾದ್ರೂ ಸೇವೆ ಮಾಡಬೇಕು ಅಂದರೆ ಈ ದೀಕ್ಷೆನೇ ಕೊಡಬೇಕು, ಆ ನಂತರ ಮಾತ್ರ ಅವರು ಅವಳ ಸೇವೆನ ಮಾಡೋಕ್ಕಾಗೋದು ಅಂತ ಹೇಳ್ತಾರೆ. ಅದಕ್ಕೂ ಮೊದಲು ನಾನು ಶುರು ಮಾಡ್ತೀನಿ ಅಂತಾರೆ, ನೀನು ಶುರು ಮಾಡಮ್ಮ ಅಂತ ಹೇಳಿ ದೊಣ್ಣೆಯಿಂದ ಕಾಲ್ಗೆ ಪೆಟ್ಟು ಕೊಡೋಕೆ ಹೋಗ್ತಿದ್ದಾಗೆ ವೈಶಾಖ ಹೆದ್ರು ಬಿಡ್ತಾಳೆ. ಏನು ಮಾಡ್ತಿದ್ರ ಅಂದಾಗ ಹೌದು, ಇದರಿಂದ ಹೊಡಿಬೇಕು, ಇದರಿಂದಾಗಿ ಹೊಡೆದಾಗ ಮಾತ್ರ ನಿನ್ನ ಕಾಲ್ಗಳು ಸರಿ ಹೋಗೋಕೆ ಸಾಧ್ಯ, ಈ ಸೇವೆನೇ ಮಾಡಬೇಕಾಗಿರೋದು ಅಂತಿದ್ದಾಗೆ ವೈಶಾಖಗೆ ಭಯ ಶುರುವಾಗುತ್ತೆ. ನಾನು ಮೊದಲು ಮಾಡ್ತೀನಿ, ನಂತರ ಅವ್ರು ಮಾಡ್ತಾರೆ ಅಂತ ಹೇಳಿ ಈ ಕಡೆ ರುಕ್ಕು ಅಂತೂ ತಲೆ ಚಚ್ಕೋತಾ ಇದ್ರೆ ಈ ಕಡೆ ವೈಶಾಖ ಮುಗೀತು ನನ್ನ ಕತೆ, ಏನಪ್ಪ ಮಾಡಲಿ, ಆಲ್ರೆಡಿ ಕಾಲು ಸುಟ್ಟಿದೆ, ಈಗ ಏಟು, ಈ ಬೆತ್ತದ ಏಟು ಮುಗೀತು ನನ್ನ ಕತೆ ಅಂತ ಹೇಳಿ ಏನು ಮಾತಾಡೋಕ್ಕಾಗ್ತಿಲ್ಲ, ಹೇಳೋಕ್ಕಾಗ್ತಿಲ್ಲ, ಎದ್ದೇಳೋಕ್ಕಾಗ್ತಿಲ್ಲ. ಈ ಕಡೆ ಒಂದು ಏಟನ್ನು ಕೊಡ್ತಾರೆ ಮಂತ್ರವಾದಿ, ಅದಕ್ಕೆ ಕಾಲ್ಗಳು ತರಗಿಟ್ಟು ಹೋಗ್ಬಿಡುತ್ತೆ. ಏನಮ್ಮ ಕಾಲ್ಗೆ ಸೆನ್ಸೇಷನ್ ಬಂತ, ಅಂತ ಕೇಳಿದಕ್ಕೆ, ಇಲ್ಲ, ನೀವು ಹೊಡ್ತಿರೋ ರಭಸಕ್ಕೆ ಆ ರೀತಿ ಅನಿಸ್ತು ಅಷ್ಟೇ ಅಂತ ಹೇಳಿ ರಿಯಾಕ್ಟ್ ಮಾಡಿದೆ ಅಂತ ಹೇಳ್ತಾರೆ. ನಂತರ ಚಾರು ಹೊಡಿಯಮ್ಮ ಅಂದಾಗ ಚಾರು ಹೊಡಿತಾರೆ ಹೊಡಿತಾರೆ ಹೊಡಿತಾರೆ. ಹೀಗಲ್ಲಮ್ಮ, ಜೋರ್ ಜೋರಾಗಿ ಹೊಡಿ ಅಂತಾರೆ. ಜೋರ್ ಜೋರಾಗಿ ಹೊಡಿತಿದ್ದಾರೆ, ತಡ್ಕೊಳಕ್ ಆಗ್ತಿಲ್ಲ ನೋವನ್ನ ವೈಶಾಖ ಇಂದ ತಡ್ಕೊಳ್ಳೇಬೇಕಾಗಿದೆ. ಜೊತೆಗೆ ಈ ಕಡೆ ಗುರುಗಳು, ಯಾಕಮ್ಮ ರಿಯಾಕ್ಟ್ ಆಗ್ತಿದೆ, ಯಾಕೆ ಕಾಲು ನೋವು ಬಂದ್ಬಿಡ್ತಾ, ಸರಿ ಹೋಗ್ತಾ ಅಂದಾಗ, ಇಲ್ಲ ಇಲ್ಲ ಗುರುಗಳೇ ಅಂತಾರೆ. ಹಾಗಿದ್ರೆ ನೋಡಮ್ಮ, 3 ದಿನ ಇದ್ರ ಸೇವೆ ಆಗತ್ತೆ, ಅದು 3 ಹೊತ್ತು ಕೂಡ ಇದರ ಸೇವೆ ಆಗಬೇಕು, ದಂಡ ಸೇವೆ ನಡಿಲೇಬೇಕಾಗತ್ತೆ ಕಾಲ್ಗೆ. ಬಟ್ 3 ದಿನದ ಒಳಗಡೆ ಹುಡುಗಿ ಏನಾದರೂ ಎದ್ದು ಬಿಟ್ರೆ ಖಂಡಿತ ಹುಡುಗಿ ನಾಟಕ ಮಾಡ್ತಿದ್ದಾಳೆ, ಯಾವುದೇ ರೀತಿ ನೋವಿಲ್ಲ ಅಂತ. ಒಂದು ಪಕ್ಷ 3 ದಿನ ಆದಮೇಲೆ ಎದ್ರೆ ಖಂಡಿತ ಇವಳಿಗೂ ನಾಟಕ ಮಾಡ್ತಿಲ್ಲ, ನಿಜವಾಗ್ಲೂ ನೋವಿತ್ತು, ವಾಸಿಯಾಗಿದೆ ಅಂತ. ಈ ರೀತಿ ದಂಡ ಸೇವೆನ 3 ಹೊತ್ತು ಮಾಡಿದ್ರೆ ಆ ಒಂದು ಏಟಿನಿಂದ ನರಗಳಿಗೆ ನೋವಾಗುತ್ತೆ, ಈ ಕಡೆ ನೋವು ಶುರುವಾಗತ್ತೆ, ಅದರಿಂದಾಗಿ ಅದು ಶಕ್ತಿ ಬಂದು ಅವ್ರಿಗೆ ಅದರ ಒಂದು ಸೆನ್ಸೇಷನ್ ಗೊತ್ತಾಗತ್ತೆ ಅಂತ ಹೇಳಿ ಇಲ್ಲಿ ಗುರುಗಳು ಹೇಳ್ತಾರೆ. ನಂತರ ಗೊತ್ತಾಗತ್ತೆ ಗೊತ್ತಾಗತ್ತೆ ನನ್ನ ಕರ್ಮ ಕಾಂಡ ಅಂತ ವೈಶಾಖ ಅನ್ಕೋತಿದ್ದಾರೆ. ತದನಂತರ ಚಾರು ನಾವು ಹೊಡಿಯಮ್ಮ ಅಂದಾಗ ಚಾರು ಹೊಡಿತಾಳೆ ಹೊಡಿತಾಳೆ, ಹೊಡಿತೀನಿ ನೀನು ನೋಡ್ತಾ ಇರು, ಎಷ್ಟೆಲ್ಲ ಡ್ರಾಮಾ ಮಾಡ್ತಿದ್ದೆ ಅಲ್ವಾ, ನೋಡು ನೋಡು ಅನುಭವಿಸು ಅಂತ ಚಾರು ಮನಸ್ಸಲ್ಲಿ ಅನ್ಕೊಂಡು ಸಖತ್ತಾಗಿ ಏಟನ್ನ, ದೊಣ್ಣೆ ಪೆಟ್ಟನ್ನ, ಬೆತ್ತದ ಏಟು ರುಚಿಯನ್ನ ತೋರಿಸ್ತಿದ್ದಾರೆ. ಸಾಕು ಸಾಕಾಗೋಗುತ್ತೆ. ನಂತರ ಹೀಗೆ 3 ಹೊತ್ತು ಮಾಡ್ಬೇಕಮ್ಮ, ಪ್ರತಿದಿನ 3 ದಿನ ಕೂಡ, ಅದ್ರ ಒಳಗಡೆ ಏಳಬಾರ್ದು ಅವರು, ಎದ್ರೆ ಖಂಡಿತ ನಾಟಕ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಚಾರು ಬಂದಿದೆ, ತುಂಬ thanks ಗುರುಗಳೇ ಅಂದಾಗ, ಏನಮ್ಮ ನನ್ನನ್ನು ಗುರುಗಳು ಅಂತಿದ್ಯಲ್ಲ, ನೀನೇ ತಾನೇ ಕರ್ಕೊಂಡು ಬಂದಿದ್ದು ಅಂದಾಗ, ನೀವು ಆಡ್ತಿರೋ ನಾಟಕ ಯಾವ ಮಟ್ಟಕ್ಕಿತ್ತು ಅಂದರೆ ನನಗೆ ನೀವು ಗುರುಗಳು ಅಂತ ಅನ್ನಿಸ್ಬಿಟ್ರಿ ಅಂತ ಹೇಳ್ತಿದ್ದಾರೆ. ಹೌದು, ಅಷ್ಟು ಚೆನ್ನಾಗಿ ನಾಟಕ ಮಾಡಿದ, ಇನ್ನೇನಾದರೂ ಇದ್ರೆ ಕರಿಯಮ್ಮ ಅಂದಾಗ, ಖಂಡಿತ 3 ದಿನದಲ್ಲಿ ನಿಮ್ಮ ಅವಶ್ಯಕತೆ ಆಮೇಲೆ ಇರಲ್ಲ ಅಂತ ಅನ್ಕೋತೀನಿ, ಎಲ್ಲ ಸರಿ ಹೋಗುತ್ತೆ ಅಂತ, ಇಲ್ಲ ಆದ ಪಕ್ಷದಲ್ಲಿ ನಿಮ್ಮನ್ನು ಕರಿತೀನಿ, ಬರಬೇಕಾಗತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೋಗ್ತಾರೆ ಗುರುಗಳು ಕೂಡ. ಅವರು ಗುರುಗಳೇ ಅಲ್ಲ, ಇಲ್ಲಿ ಚಾರುನೇ ಸೆಟ್ ಮಾಡಿ ಹೇಳ್ಕೊಟ್ಟು ಕರ್ಕೊಂಡು ಬಂದಿರೋದು. ಬಟ್ ಇಲ್ಲಿ ವೈಶಾಖಗೆ ಗೊತ್ತಾಗೋದಿಲ್ಲ. ರುಕ್ಕು ಮತ್ತು ವೈಶಾಖ ಗಾರ್ಡನ್ ಬರ್ತಾರೆ. ಈ ಕಡೆ ನನ್ನ ಕಾಲು ಕತೆ ಮುಗೀತು ಅಂತ ಹೇಳ್ತಿದ್ರೆ, ಎದ್ದೇಳ್ಬಿಡಕ್ಕ ಅಂದಾಗ ಹೇಗೆ ಎದ್ದೇಳಕ್ಕೆ ಆಗತ್ತೆ, ಎದ್ದೇಳಕ್ಕೆ ಆಗೋದಿಲ್ಲ ರುಕ್ಕು, ಎದ್ಬಿಟ್ರೆ ನಾಟಕ ಅಂತ ಹೇಳಿದಾರಲ್ಲ, ಏನು ಮಾಡಲಿ, ಸಹಿಸ್ಕೊಳ್ಳೇಬೇಕಾಗುತ್ತೆ, ಮೊದಲು ನನಗೆ ಆಯಿಂಟ್ಮೆಂಟ್ ತೊಗೊಂಡು ಬಂದು ಹಾಕು ಅಂತ ಹೇಳ್ತಾರೆ. ಸಖತ್ತಾಗಿ ಅಡುಗೆ ಮಾಡಿದ್ದಾರೆ, ಅಡುಗೆ ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾ ಇದೆ. ಈ ಕಡೆ ರುಕ್ಕುನ ಕರೆದಿದ್ದೆ, ವೈಶಾಖ ಅಕ್ಕನ ಊಟಕ್ಕೆ ಕರ್ಕೊಂಡು ಬಾ, ತಡ ಆಯಿತು ಅಂದಾಗ ಅಕ್ಕ ವೈಶಾಖ ಅಕ್ಕ ಊಟಕ್ಕೆ ಕರೀತಿದ್ದಾಳೆ. ಚಾರು ಅಂದಾಗ ಇಲ್ಲಿ ತನಕ ಸ್ಮೆಲ್ ಬರ್ತದೆ, ಒಳ್ಳೆ ಫುಡ್ಡೇ ಹೇಳಿರ್ತಾರೆ, ನಿಜವಾಗ್ಲೂ ಪಥ್ಯ ಬೇರೆ, ನಿಜವಾಗ್ಲೂ ಒಳ್ಳೆ ಹಣ್ಣು ಹಂಪ್ಲು ಹಾಗೆ ಮೊಳಕೆ ಕಟ್ಟಿದ್ದು ಪಲ್ಯ ಎಲ್ಲನೂ ಕೂಡ ಹೇಳಿರ್ತಾರೆ. ಸಖತ್ತಾಗಿರತ್ತೆ, ಒಳ್ಳೆ ಸೇವೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದರೆ ಈ ಕಡೆ ಚಾರು ತೊಗೊಂಡು ಬರೋದು ಒಂದು ಜ್ಯೂಸ್ ಅಷ್ಟೇ. ಜ್ಯೂಸ್ ತಂದಿದ್ದೀನಿ ಅಕ್ಕ ತಗೋ ಅಂದಾಗ ಜ್ಯೂಸ ಕೊಡು ಅಂತ ಕುಡಿತಾರೆ. ಬಟ್ ಆ ಹಾಗಲಕಾಯಿ ಜ್ಯೂಸ್ ಬೇಡ ಬೇಡ ಅಂತಂದರೆ ಅದನ್ನೇ ಕುಡಿಬೇಕಕ್ಕ ನೀನು ಅಂತ ಹೇಳಿ ಕೊಡಿಸ್ತಿದ್ದಾರೆ. ವೈಶಾಖ ಕತೆ ಹೊಟ್ಟೆಗೂ ಇಲ್ಲ, ಕಾಲು ಕೈಗೆ ನೋವು ಬೇರೆ, ಯಾರಿಗೆ ಬೇಕು ಈ ಕರ್ಮಕಾಂಡ ಅಂತ ವೈಶಾಖಗೆ ಅನ್ನಿಸ್ತದೆ. ಆ ಕಡೆ ರಾಮಾಚಾರಿ ಹತ್ರ ಗಲಿಬಿಲಿ ಸರ್ ಬಂದಿದ್ದೆ, ನಿನಗೆ ಆಸ್ಟ್ರೇಲಿಯಾ ಹೋಗೋ ಅವಕಾಶ ಸಿಕ್ಕಿದೆ, ಅಕೊಮಡೇಷನ್ ಬೇರೆ ಸಿಕ್ಕಿದೆ, ನೀನು ಅಲ್ಲೇ ಕೂಡ ಹೋಗಿ ಚಾರುನ ಜೊತೆ ಇರ್ಬೋದು, ಅಲ್ಲೇ ನಿಮ್ಮ ಮಗುಗೂ ಕೂಡ ಆದರೆ ಎಲ್ಲ ಕೂಡ ಸಿಟಿಸನ್ಶಿಪ್ ಎಲ್ಲ ಸಿಗುತ್ತೆ, ನಿನ್ನ ಲೈಫ್ ಸೆಟ್ಲ್ ಆಗುತ್ತೆ ಅಂತಂದರೆ, ಇಲ್ಲ ಸರ್, ನಾನು ನನ್ನ ತಾಯ್ನಾಡಲ್ಲೇ ಇರ್ತೀನಿ ಹೊರತು ಎಲ್ಲೂ ಹೋಗೋದಿಲ್ಲ. ನನ್ನಮ್ಮ ನನ್ನ ಮಗು ಎತ್ತು ಆಡಿಸ್ಬೇಕು, ನನ್ನ ಅಣ್ಣ ನೋಡಬೇಕು, ನನ್ನ ಮಗು ಇಲ್ಲಿ ತಪ್ಪೆಚ್ಚು ಇಡಬೇಕು, ಜೊತೆಗೆ ನನ್ನ ತಾಯ್ನಾಡಿಗೆ ನನ್ನ ಕೆಲಸ ಮಾಡಬೇಕೇ ಹೊರತು ಮಗುದೊಂದಲ್ಲ, ಮೊದಲು ನನ್ನ ತಾಯ್ನಾಡು ಮುಖ್ಯ, ನಾನು ಯಾವುದೇ ಅಕೊಮಡೇಷನ್ ಕೂಡ ಬೇಡ, ನಾನು ಎಲ್ಲೂ ಕೂಡ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಮುಂದೇನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.